ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಅಲ್ಲಿ ನೀವು ಯಾವುದೇ ಬಾಡಿ ಮೆಷರ್ಮೆಂಟ್ ತಗೊಳ್ಳಿ, ಅದಕ್ಕೆ ಆರ್ಮ್ ಹೋಲ್ ರೌಂಡ್ಗೆ ಸೂಟ್ ಆಗೋ ಹಾಗೆ ಲಾಂಗ್ ಸ್ಲೀವ್ ಇಂದ ಶಾರ್ಟ್ ಸ್ಲೀವ್ ವರೆಗೂ ಸ್ಲೀವ್ ಕಟಿಂಗ್ ಮಾಡ್ಕೊಳ್ಳೋದು ಹೇಗೆ ಅನ್ನುವ ಕಂಪ್ಲೀಟ್ ವಿವರಣೆ ಈ ವಿಡಿಯೋದಲ್ಲಿ ಸಿಗುತ್ತೆ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ ಮುಂಚೆ ನನ್ನ ಚಾನಲ್ಗೆ ಯಾರಾದರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ? ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ, ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಇದು ಬಂದು 36 ಇಂಚು ಚೆಸ್ಟ್ ಇದು, ಓಕೆನಾ? ಇದು 36 ಇಂಚು ಚೆಸ್ಟ್. ಸೊ ಆರ್ಮೋಲ್ ರೌಂಡ್ ಬಂದು 16 ಇಂಚು. ಆರ್ಮ್ ಹೋಲ್ ರೌಂಡ್ ಬಂದು 16 ಇಂಚು, 36 ಇಂಚು ಚೆಸ್ಟ್ ಮೆಷರ್ಮೆಂಟ್, ಓಕೆನಾ? ಸೊ ಇದಕ್ಕೆ ನಾನು ಒಂದು ಆಲ್ರೆಡಿ ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಆರ್ಮೋಲ್ ರೌಂಡ್ನ ನಾನು ನಿಮಗೆ ಇನ್ನೂ ಒಂದ್ಸರಿ ಮೆಷರ್ ಮಾಡಿ ತೋರಿಸ್ತೀನಿ ನೋಡಿ. 8 ಇಂಚು ಬರ್ತಾ ಇದೆ. ಸೊ 16 ಇಂಚು ಆರ್ಮೋಲ್ ರೌಂಡ್, ಅದರಲ್ಲಿ ಅರ್ಧ ಅಂದ್ರೆ 8 ಇಂಚು. ಸೊ ಅರ್ಧ ಈ ಸೈಡ್ ಹೋದ್ರೆ ಅರ್ಧ ಫ್ರಂಟ್ ಪಾರ್ಟ್ ಸೈಡ್ ಹೋಗುತ್ತೆ. ಸೊ 16ರಲ್ಲಿ ಡಿವೈಡೆಡ್ ಬೈ 2 ಮಾಡಬೇಕು. ಮಾಡಿದಾಗ 8 ಇಂಚ್ ಬರುತ್ತೆ. ಆ 8 ಇಂಚು ಇಲ್ಲಿ ಕರೆಕ್ಟಾಗಿ ಬರುತ್ತಾ ನೋಡ್ಕೊಳ್ಬೇಕು. ಆರ್ಮೋಲ್ ರೌಂಡ್ ಬಂದು 8 ಇಂಚು. ಸೊ ಅದಕ್ಕೆ ಮ್ಯಾಚ್ ಆಗೋ ಹಾಗೆ ನಾವು ಒಂದು ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ಕೊಂಡಿದ್ವಿ. ಸೊ ಇದಕ್ಕೆ ಮ್ಯಾಚ್ ಆಗೋ ಹಾಗೆ ನೀವು ಇವಾಗ ನಾವು ಸ್ಲೀವ್ನ ಕಟಿಂಗ್ ಮಾಡ್ಕೊಳ್ಬೇಕು. ಸೊ ಲಾಂಗ್ ಸ್ಲೀವ್ ಇಂದ ಫಸ್ಟ್ ನಾನು ಶುರು ಮಾಡ್ತೀನಿ. So length sleeve, so full long sleeve. So ಇದ್ರ ಉದ್ದ ಬಂದು 21 ಇಂಚ್ ಇರುತ್ತೆ. ಅವರವರ ತೋಳಿನ ಉದ್ದದ ಮೇಲೆ ಹೋಗುತ್ತೆ. 21 ಇಂಚು ಸ್ಲೀವ್ ಇರುತ್ತೆ. 21 ಇಂಚ್ಗೆ 1 ಇಂಚ್ ಸೇರಿಸ್ಕೊಳ್ಳಿ, ಅಥವಾ 22 ಇಂಚ್ ಇರುತ್ತೆ. 22 ಇಂಚ್ಗೆ 1 ಇಂಚು ಎಕ್ಸ್ಟ್ರಾ ತಗೊಳ್ಬೇಕು. ಸೊ ಆ ರೀತಿ. ಸೊ ಇಲ್ಲಿ ನಾನು 22 ಇಂಚು, ಸಾಮಾನ್ಯ 22 ಇಂಚು ಅಂದ್ರೆ ಇಲ್ಲಿಗೆ ತಗೊಂಡ್ರೆ ಕಡಿಮೆ ಆಗುತ್ತೆ. ಸೊ ಸ್ವಲ್ಪ ನಾವು ಇಲ್ಲಿವರೆಗೂ ನಮ್ಮ ಶೋಲ್ಡರ್ ಇಂದ ಇಲ್ಲಿವರೆಗೂ ನಾವು ಕವರ್ ಮಾಡ್ಕೊಂಡ್ರೆ ಸ್ಲೀವ್ ಲುಕ್ ಬರುತ್ತೆ. ಸೊ ಇಲ್ಲಿಗೆ ಮಾಡ್ಕೊಂಡ್ರೆ ಇಲ್ಲಿ ಇಷ್ಟು ಗ್ಯಾಪ್ ಇದ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲ. ಸೊ ಹಂಗಾಗಿ ನಾನು ನನ್ನ ತೋಳಿನ ಸುತ್ತಳತೆ ಇಲ್ಲಿವರೆಗೂ ನಾನು ಕವರ್ ಮಾಡ್ಕೊಂಡಿದ್ದೀನಿ. ಸೊ 22 ಇಂಚು ಬಂದಿದೆ. ಸೊ 22 ಇಂಚ್ಗೆ 1 ಇಂಚು ಸೇರಿಸಿ 23 ಇಂಚ್ಗೆ ಇಲ್ಲಿ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಉದ್ದ ಇದು ಬಂದು ತೋಳಿನ ಉದ್ದ. ಒಂದು ಲೈನ್ ಹಾಕೊಂಡ್ಬೇಡ. ಸೊ ಇದು ಬಂದು ಎಕ್ಸ್ಟ್ರಾ ಇರೋದು. ಉದ್ದ ಹಾಕೊಂಡಿದ್ದಾಯ್ತು. ಈಗ 36 ಇಂಚು ಚೆಸ್ಟ್ ಮೆಜರ್ಮೆಂಟ್ ಅಂತ ಫಸ್ಟೇ ನಾನು ಹೇಳಿದೆ, ಓಕೆನಾ? 36ನ ಡಿವೈಡೆಡ್ ಬೈ 10 ಇಂದ ಡಿವೈಡ್ ಮಾಡಿದಾಗ ನಮಗೆ 3.6 ಸಿಗುತ್ತೆ. ಸೊ ಇದು ಬಂದು 21 ಇಂಚು ಲಾಂಗ್ ಇರೋದ್ರಿಂದ ಸೊ ಇದನ್ನ ನೀವು 4 ಇಂಚ್ಗೆ ಕನ್ವರ್ಟ್ ಮಾಡ್ಕೊಳ್ಳಿ. ಏನಕ್ಕಂದ್ರೆ ಇದು ಲಾಂಗ್ ಇದೆ, 22 ಇಂಚು ಉದ್ದ ಲಾಂಗ್ ಇದೆ. ಸೊ ಹಂಗಾಗಿ 4 ಇಂಚ್ಗೆ ಮಾರ್ಕ್ ಹಾಕೊಳ್ಳಿ. ಇದು ಬಂದು ಕ್ಯಾಪ್ ಹೈಟ್.
ಈ ರೀತಿ ಒಂದು ಲೈನ್ ಹಾಕೊಳ್ಳಿ. ಲೈನ್ ಹಾಕೊಂಡು ಈ ಕಾರ್ನರ್ ಇಂದ ನಮ್ಮ ಆರ್ಮೋಲ್ ರೌಂಡ್, ಸೊ ಈ ಬ್ಯಾಕ್ ಪಾರ್ಟ್ ಅಲ್ಲಿ ಏನ್ ಆರ್ಮೋಲ್ ರೌಂಡ್ ಹಾಕ್ತೀವಿ ಇದಕ್ಕೆ ಎಕ್ಸಾಕ್ಟ್ ಆಗಿ ಸ್ಲೀವ್ ಕಟಿಂಗ್ ಬರಬೇಕು, ಏರುಪೇರು ಬರಬಾರ್ದು. ಸೊ ಹಂಗಾಗಿ ಈ ಕಾರ್ನರ್ ಇಂದ ಏನ್ 8 ಇಂಚ್ ಬಂತೋ, 8 ಇಂಚ್ ಬಂತಲ್ಲ ಆರ್ಮೋಲ್ ರೌಂಡ್, ಆ ಆರ್ಮೋಲ್ ರೌಂಡ್ 8 ಇಂಚ್ ಈ ಲೈನ್ ಮೇಲೆ ಬರೋ ತರ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಓಕೆನಾ? ಸೊ ಈ ರೀತಿ ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ಒಂದು ಸ್ಟ್ರೈಟ್ ಲೈನ್ ಹಾಕೊಂಡ್ಬಿಡಿ ಕಾರ್ನರ್ ಇಂದ. ಸೊ ಇದು ಹೊಸದಾಗಿ ಕಲಿತಾ ಇರೋರಿಗೆ ನಾನು ಕ್ಲಿಯರ್ ಆಗಿ ಹೇಗೆ ಸ್ಲೀವ್ ಕಟಿಂಗ್ ಮಾಡ್ಕೊಳ್ಬೇಕು ಅನ್ನೋದನ್ನ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. ಸೊ ಇಲ್ಲಿಂದ ಈ ಕಾರ್ನರ್ ಇಂದ ಟೇಪ್ನ ಈ ರೀತಿ ಇಟ್ಟು ಸೆಂಟರ್ನ ತಗೊಳ್ಳಿ, ಅಂದ್ರೆ ಟೇಪ್ನ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ, ಸೆಂಟರ್ ಸಿಗುತ್ತೆ. ಸೊ ಅಲ್ಲಿ ಮಾರ್ಕ್ ಹಾಕೊಳ್ಳಿ, ಮೇಲೆ ಹಾಫ್ ಇಂಚ್, ಸೊ ಈ ಲೈನ್ ಇಂದ ಕೆಳಗೆ ಹಾಫ್ ಇಂಚ್, ಸೊ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಸೊ ಇಲ್ಲಿಂದ 1 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಸೊ ಈ 1 ಇಂಚ್ ಹತ್ರ ನೋಡಿ ಜಸ್ಟ್ ಈ ತರ ಬರಬೇಕು. ಸೊ ಬಂದು ಸೊ ಇದು ಬಂದು ಹಿಂಗ್ ಜಾಯಿನ್ ಆಗ್ಬೇಕು. ಇದು ಬಂದು ಬ್ಯಾಕ್ ಆರ್ಮೋಲ್ ಶೇಪ್ ಈ ರೀತಿ. ಸೊ ನೆಕ್ಸ್ಟ್ ಇಲ್ಲಿ 1 ಇಂಚ್ ಏನ್ ಮಾರ್ಕ್ ಹಾಕಿದ್ವಿ ಮತ್ತೆ ಇಲ್ಲಿಂದ ಶುರು ಮಾಡಿ ಇದು ನೋಡಿ, ಇದು ಈ ರೀತಿ ಬರಬೇಕು. ಸೊ ಇದು ಡೌನ್ ಬರ್ತಾ ಬರ್ತಾ ಈ ಲೈನ್ ಟಚ್ ಆಗ್ಬೇಕು ಈ ರೀತಿ. ಯಾರಿಗೆ ಸ್ಲೀವ್ ಶೇಪ್ ಹಾಕ್ಲಿಕ್ಕೆ ಬರಲ್ಲ ಅನ್ನೋರು ಈ ಐಡಿಯಾನ ಉಪಯೋಗಿಸಿ ಸ್ಲೀವ್ ಶೇಪ್ ಆರಾಮಾಗಿ ಹಾಕೊಳ್ಬೋದು, ಪ್ರಾಕ್ಟೀಸ್ ಮಾಡೋದ್ರ ಮೇಲೆ ಹೋಗುತ್ತೆ. ಸೊ ಈ ರೀತಿ ಹಾಕೊಂಡು ಇಲ್ಲಿಂದ 2 ಇಂಚ್ ಮಾರ್ಜಿನ್. ಯಾವಾಗ 2 ಇಂಚ್ ಮಾರ್ಜಿನ್, ಇಲ್ಲಿ ಸಪೋಸ್ ಕೆಲವರು 1 ಇಂಚ್ ಮಾರ್ಜಿನ್ ಬಿಟ್ಟಿರ್ತೀರಾ ಬಟ್ಟೆ ಕಡಿಮೆ ಇದೆ ಅಂತ, ಆಗ ಇಲ್ಲಿ 1 ಇಂಚ್ ಮಾರ್ಜಿನ್ ಬಿಡಿ. ಇಲ್ಲಿ 2 ಇಂಚ್ ಮಾರ್ಜಿನ್ ಬಿಟ್ಟಾಗ ಇಲ್ಲಿ 2 ಇಂಚ್ ಮಾರ್ಜಿನ್ ಬಾಡಿ ಪಾರ್ಟ್ ಅಲ್ಲಿ ಎಷ್ಟು ಬಿಟ್ಟಿರ್ತೀವಿ ಸೊ ಅಲ್ಲಿ ಸ್ಲೀವ್ ಕಟಿಂಗ್ ಅಲ್ಲೂ ಅಷ್ಟೇ ಅಷ್ಟೇ ಮಾರ್ಜಿನ್ ಬಿಡಬೇಕು. ಇಲ್ಲಿಂದ 2 ಇಂಚ್ಗೆ ಇಲ್ಲಿಗೆ ಮಾರ್ಕ್ ಹಾಕೊಳ್ಳಿ. ಸೊ ಇಲ್ಲಿ ಸ್ಟ್ರೈಟ್ ಇರುತ್ತೆ, ಇಲ್ಲಿ ಯಾವುದೇ ಶೇಪ್ ಬರಲ್ಲ. ಶೇಪ್ ಏನಿದ್ರು ಏನ್ ಫಿಟ್ ಆರ್ಮೋಲ್ ರೌಂಡ್ ಇದೆ ಸೊ ಅದು ಒಳಗಡೆ ಬರಬೇಕು, ಇಲ್ಲಿಂದ ಆಚೆ ಶೇಪ್ ಬರಬಾರ್ದು. ಸೊ ಈಗ ನಮ್ದು ಬ್ಯಾಕ್ ಪಾರ್ಟ್ ಅಲ್ಲಿ ನಾವು ಮೆಷರ್ ಮಾಡಿರೋದ್ರಿಂದ 8 ಇಂಚ್ ಬಂದಿದೆ. ಸೊ ಹಂಗಾಗಿ ನಾವಿಲ್ಲಿ ಬ್ಯಾಕ್ ಶೇಪ್ ನ ಮೆಷರ್ ಮಾಡ್ಕೊಳ್ಳೋಣ. ಸೊ 8 ಇಂಚು ಬರ್ತಿದ್ಯಾ ನೋಡಿ, ಎಕ್ಸಾಕ್ಟ್ ಆಗಿ 8 ಇಂಚ್ ಬರ್ತಾ ಇದೆ, ಕಾಣಿಸ್ತಿದ್ಯಾ ನೋಡಿ. ಇಲ್ಲಿಂದ ಶೇಪ್ ಹೇಗಿದೆ ಹಾಗೆ ನೀವು ಮೆಷರ್ ಮಾಡ್ಕೊಳ್ಳಿ. ಸೊ ಕಟ್ ಮಾಡ್ಕೊಳ್ತೀವಲ್ವಾ, ಸೊ 8 ಇಂಚ್ ಬರ್ತಾ ಇದೆ. ಸೊ ಈ ರೀತಿ ಮೆಷರ್ ಮಾಡ್ಕೊಳ್ಬೇಕು. ಸೊ ಏನಾದ್ರೂ ಏರುಪೇರು ಬಂದ್ರೆ ಕಟಿಂಗ್ ಮಾಡ್ಕೊಳಕ್ ಮುಂಚೆನೆ ನೀವು ಚೆಕ್ ಮಾಡ್ಕೊಳ್ಬೇಕು, ಕ್ಯಾಪ್ ಹೈಟ್ ಎಲ್ಲ ಕರೆಕ್ಟ್ ಆಗಿ ಹಾಕಿದೀರಾ, ಸರಿ ಬರ್ತಿದ್ಯಾ ಅಂತ. ಓಕೆನಾ?
ಈಗ ತೋಳಿನ ಸುತ್ತಳತೆ 5 ಇಂಚು, 4.5, 4 ತೋಳಿನ ಸುತ್ತಳತೆ ಇಲ್ಲಿ ಎಷ್ಟು ಬರುತ್ತೆ ಸೊ ಅಷ್ಟು ನೀವು ತಗೊಳ್ಳಿ. ನೋಡಿ, ನಾನು ಇಲ್ಲಿವರೆಗೂ ಬರೋದ್ರಿಂದ ಇಲ್ಲಿಯ ಮೆಷರ್ ತಗೊಳ್ತೀನಿ. ಸೊ ಎಕ್ಸಾಕ್ಟ್ 8 ಇಂಚ್ ಬರ್ತಾ ಇದೆ, ಬಟ್ ಎಕ್ಸಾಕ್ಟ್ 8 ಇಂಚ್ ಇಟ್ಟಾಗ ಟೈಟ್ ಆಗುತ್ತೆ ವೇರ್ ಮಾಡುವಾಗ. ಸೊ ಇವಾಗ ಇಲ್ಲಿ ಏನ್ ಮಾಡ್ತೀನಿ, ನಮ್ಗೆ ಇಲ್ಲಿ ಸ್ವಲ್ಪ ಲೂಸ್ ಬೇಕು, ಇಲ್ಲಿ ನೀಟಾಗಿ ಫಿಟ್ ಆಗಿ ಕೂತ್ಕೊಳ್ಳೋದು ನನ್ಗೆ ಇಷ್ಟ ಆಗಲ್ಲ. ಸೊ ಸ್ವಲ್ಪ ಲೂಸ್ ಬೇಕು. ಸೊ ಹಂಗಾಗಿ ನಾನು ಇಲ್ಲಿ 5 ಇಂಚ್ ಇಟ್ಕೊಳ್ತೀನಿ. ನೀವು ನಿಮ್ ಮೆಷರ್ ಪ್ರಕಾರ ಇಟ್ಕೊಳ್ಳಿ. ಸೊ 5 ಇಂಚು 4.5 ಇಂಚ್ ಇಟ್ಕೊಂಡ್ರು ನಡೆಯುತ್ತೆ. ಓಕೆ, ನಾನು ಇಲ್ಲಿ 4.5 ಇಡ್ತೀನಿ. ಸೊ ಇಲ್ಲಿ 2 ಇಂಚ್ ಮಾರ್ಜಿನ್ ಬಿಟ್ಟಿರ್ತೀವಲ್ಲ, ಆ 2 ಇಂಚ್ ಮಾರ್ಜಿನ್ ನ ಇಲ್ಲಿ ಬಿಡಬೇಕು. ಸೊ ಒಂದಕ್ಕೊಂದು ಕ್ಯಾಲ್ಕುಲೇಟ್ ಆಗುತ್ತೆ ನೋಡಿ. ಅಂದ್ರೆ ಬಾಡಿ ಪಾರ್ಟ್ ಅಲ್ಲಿ 2 ಇಂಚ್ ಬಿಟ್ಟಿರ್ತೀವಿ. ಸೊ ಹಂಗಾಗಿ ನಾವ್ ಇಲ್ಲಿ 2 ಇಂಚ್ ಬಿಡ್ತೀವಿ. ಸೊ ಇಲ್ಲಿ 2 ಇಂಚ್ ಬಿಟ್ಟಾಗ ಇಲ್ಲೂ 2 ಇಂಚೇ ಬಿಡ್ಬೇಕು. ಸಪೋಸ್ ಬಾಡಿ ಪಾರ್ಟ್ ಅಲ್ಲಿ 1 ಇಂಚ್ ಬಿಟ್ರೆ ಇಲ್ಲಿ 1 ಇಂಚ್ ಬಿಡ್ಬೇಕು, ಹಾಗೆ ಇಲ್ಲೂ ಕೂಡ 1 ಇಂಚೇ ಬಿಡ್ಬೇಕು. ಸೊ ಇವಾಗ ನಾವು ಈ ಲೈನ್ಗಳನ್ನ ಸೇರಿಸ್ಕೊಂಡ್ಬಿಡೋಣ. ಸೊ ಕ್ಯಾಪ್ ಹೈಟ್ 10ರಿಂದ ಡಿವೈಡ್ ಮಾಡಿದ್ರೆ ಎಷ್ಟು ಬರುತ್ತೆ ಅಷ್ಟು ಇಡಬೇಕು. ಸೊ ಇಲ್ಲಿ ಬಂದು 22 ಇಂಚ್, 22 ಇಂಚು ಉದ್ದದ ಸ್ಲೀವ್ ಆಗಿರೋದ್ರಿಂದ ಏನಾಗುತ್ತೆ, ನಾವು ವೇರ್ ಮಾಡಿದಾಗ ಈ ರೀತಿ ಎಳ್ಕೊಳ್ತಾ ಇರುತ್ತೆ. ಸೊ ಅದಾಗಬಾರ್ದು ಅಂತ ಇಲ್ಲಿ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಇಟ್ಟಿರೋದು, ಅದರ್ವೈಸ್ ಇದು ಯಾವ್ದು ಬೇರೆ ರೀಸನ್ ಇಲ್ಲ. ಸೊ ಈ ರೀತಿ ಇಟ್ಕೊಂಡಾಗ ಶೇಪ್ ಚೆನ್ನಾಗಿ ಬರುತ್ತೆ, ಓಕೆನಾ? ಸೊ ಈ ರೀತಿ ಇಟ್ಕೊಂಡು ಇವಾಗ ಕಟ್ ಮಾಡ್ಕೊಳ್ಳೋಣ. ಸೊ ಇದು ಬಂದು 22 ಇಂಚು ರೆಡಿ ಉದ್ದ. ಸೊ 1 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ, ಅದು ಸೀಮಿಂಗ್ ಅಲೈನ್ಸ್ಗೆ ಹೋಗುತ್ತೆ. ಸೊ ನಮ್ಗೆ 22 ಇಂಚು ಸಿಕ್ಕುತ್ತೆ. ಕ್ಯಾಪ್ ಹೈಟ್ ಬಂದು 4 ಇಂಚ್ ತಗೊಂಡಿದ್ದೀನಿ, ಅಂದ್ರೆ 36 ಇಂಚು ಎದೆ ಸುತ್ತಳತೆ. ಸೊ ಡಿವೈಡೆಡ್ ಬೈ 2 ಮಾಡಿದಾಗ ನಮ್ಗೆ ಸಿಗೋದು 3.6 ಸಿಗುತ್ತೆ. ಸೊ ಅದನ್ನ ಕನ್ವರ್ಟ್ ಮಾಡಿದೀನಿ 4 ಇಂಚ್ಗೆ. 4 ಇಂಚ್ಗೆ ಕನ್ವರ್ಟ್ ಮಾಡ್ಕೊಂಡು ಈ ಕ್ಯಾಪ್ ಹೈಟ್ನ ನಾನು ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಇದು ನೀವು ಬೇಕಾದ್ರೆ ನೋಟ್ ಮಾಡಿ ಇಟ್ಕೊಂಡ್ರೆ ಒಳ್ಳೇದು, ನಿಮ್ಗೆ ಮರ್ತೋದಾಗ ನಿಮ್ಗೆ ನೆನಪಾಗುತ್ತೆ. ಸೊ ಲಾಂಗ್ ಸ್ಲೀವ್, ಇದು ಬಂದು ಲಾಂಗ್ ಸ್ಲೀವ್, ಫುಲ್ ಸ್ಲೀವ್ ಅಂತಾನೂ ಕರಿತೀವಿ. ಫುಲ್ ಸ್ಲೀವ್, ಫುಲ್ ಸ್ಲೀವ್ಗೆ ನೀವಿಷ್ಟು ಫಾಲೋ ಮಾಡ್ಬೇಕಾಗತ್ತೆ. ಸೊ ಕಟ್ ಮಾಡ್ಕೊಂಡ್ಬಿಡೋಣ.
ಇಲ್ಲೊಂದು ನಾಚ್ ಹಾಕೊಳ್ಳಿ, ನಾಚ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈಗ ಇದನ್ನ ಓಪನ್ ಮಾಡೋಣ. ಓಪನ್ ಮಾಡಿದಾಗ ನೋಡಿ, ಇದೇನ್ ಫ್ರಂಟ್ ಸ್ಲೀವ್ ಶೇಪ್ನ ತಕ್ಕೊಳ್ಳೋಣ. ಸೊ ನಮ್ಮ ಲಾಂಗ್ ಸ್ಲೀವ್ ರೆಡಿ ಆಯ್ತು. ಸೊ ಇಷ್ಟು ರೆಡಿ ಆದ್ರೆ ಮುಗೀತಾ? ಸೊ ಇವಾಗ ನಾವೇನ್ ಮಾಡ್ಬೇಕು ಹೇಳಿ, ನಾವು ಚೆಕ್ ಮಾಡ್ಕೊಳ್ಬೇಕು ಆರ್ಮೋಲ್ ರೌಂಡ್ ಕರೆಕ್ಟ್ ಆಗಿ ಬಂದಿದ್ಯಾ ಅಂತ. ಸೊ ಇದು ಬಂದು ಬ್ಯಾಕ್ ಪಾರ್ಟ್. ಬ್ಯಾಕ್ ಪಾರ್ಟ್ಗೆ ಬ್ಯಾಕ್ ಸೈಡ್ ಅಲ್ಲಿ ಏನಿದೆ ಸ್ಲೀವ್ ನೋಡಿ, ಇದು ಫ್ರಂಟ್ ಪಾರ್ಟ್. ಸೊ ಇದು ಬಂದು ಬ್ಯಾಕ್ ಪಾರ್ಟ್. ಬ್ಯಾಕ್ ಪಾರ್ಟ್ ಏನಾಗಿದೆ ಇದನ್ನ ಇಲ್ಲಿ ನೋಡಿ, ಇಲ್ಲಿ ಹಾಫ್ ಇಂಚಿಗೆ ನಾನು ಮಾರ್ಕ್ ಹಾಕಿದ್ದೀನಿ. ಸೊ ಇದು ಶೋಲ್ಡರ್ ಅಟ್ಯಾಚ್ ಹೋಗುತ್ತೆ. ಸೊ ಈ ಮಾರ್ಕ್ ಹಾಕಿದ್ದೀನಲ್ಲ, ಇಲ್ಲಿ ನಾವು ಹಾಕಿರೋ ನಾಚನ್ನ ಕರೆಕ್ಟಾಗಿ ಕೂರಿಸಿ ನೋಡಿ, ಇದನ್ನ ಈ ರೀತಿ ಮೆಷರ್ ಮಾಡ್ಕೊಳ್ಳಿ. ನೋಡಿ, ಎಕ್ಸಾಕ್ಟ್ ಆಗಿ ಬರ್ತಾ ಇದೆ, ಯಾವುದೇ ಏರುಪೇರು ಬರ್ತಾ ಇಲ್ಲ. ಸೊ ಈ ರೀತಿ ಚೆಕ್ ಮಾಡ್ಕೊಂಡ್ರೆ ಫಸ್ಟೇ ನಮ್ಗೆ ನೀಟಾಗಿ ಬರುತ್ತೆ. ಓಕೆನಾ? ಲಾಂಗ್ ಸ್ಲೀವ್ ಆಯ್ತು. ಸೊ ನೆಕ್ಸ್ಟ್ 3/4 ಸ್ಲೀವ್ಗೆ ಬರೋಣ. 3/4 ಸ್ಲೀವ್ ಸಾಮಾನ್ಯ ಕೆಲವ್ರು 14 ಇಂಚ್ ಇಟ್ಕೊಳ್ತಾರೆ, ಕೆಲವ್ರು 15, ಕೆಲವ್ರು 16, ಕೆಲವ್ರು 17. ಸೊ ಇಲ್ಲಿ ರೆಡಿ 15 ಇಂಚು. ಸೊ ಅದಕ್ಕೆ 1 ಇಂಚು ಸೇರಿಸಿ 16 ಇಂಚಕ್ಕೆ ನಾವು ಉದ್ದಕ್ಕೆ ನಾನು ತಗೊಂಡಿದ್ದೀನಿ. ಸೊ ತಗೊಂಡ ಮೇಲೆ ನಾವು ಫಸ್ಟ್ ಕ್ಯಾಪ್ ಹೈಟ್ ಮಾರ್ಕ್ ಹಾಕೊಳ್ಬೇಕು. ಇದು ಸೇಮ್ 36 ಇಂಚು ಚೆಸ್ಟ್ ಮೆಷರ್ಮೆಂಟ್ಗೆ ಮಾಡ್ತಾ ಇರೋದ್ರಿಂದ 6 ಡಿವೈಡೆಡ್ ಬೈ 10, 36 ಇಂಚಿನ 10ರಿಂದ ಭಾಗಿಸ್ಬೇಕು. ನಿಮ್ದು ಸಪೋಸ್ 40 ಇಂಚ್ ಇತ್ತು ಅನ್ಕೊಳ್ಳಿ, ಸೊ ಅದನ್ನ 10ರಿಂದ ಡಿವೈಡ್ ಮಾಡಿ ಆ ರೀತಿ. ಓಕೆನಾ? ಮಾಡಿದಾಗ ನಮ್ಗೆ 3.6 ಸಿಗುತ್ತೆ. ಸೇಮ್ ಇಡಿ, ಏನು ಚೇಂಜಸ್ ಮಾಡ್ಕೊಳ್ಳೋದು ಬೇಡ. ಸೊ ಇಲ್ಲಿಂದ ಕ್ಯಾಪ್ ಹೈಟ್ 3.6. ಲಾಂಗ್ ಸ್ಲೀವ್ ಮಾತ್ರ ನಾನೊಂದು ಸ್ವಲ್ಪ ನಾನು 4 ಪಾಯಿಂಟ್ ಜಾಸ್ತಿ ಇಟ್ಕೊಂಡೆ, ಅದರ್ವೈಸ್ ಏನ್ ಬೇಡ. ಸೊ ಎಷ್ಟು ಬರುತ್ತೆ ಡಿವೈಡ್ ಮಾಡಿದಾಗ ಅಷ್ಟೇ ಕ್ಯಾಪ್ ಹೈಟ್ ನ ಇಟ್ಕೊಳ್ಳಿ. ಸೊ ಈ ರೀತಿ ಒಂದು ಲೈನ್ ನ ಮಾರ್ಕ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ಈ ಕಾರ್ನರ್ ಇಂದ ಏನಿದೆ ನಮ್ಮ ಆರ್ಮ್ ಹೋಲ್ ರೌಂಡ್ 8 ಇಂಚು. ಸೊ ಆ 8 ಇಂಚ್ನ ಇಲ್ಲಿಂದ ಮಾರ್ಕ್ ಮಾಡ್ಕೊಳ್ಳಿ. ಸೊ ಇದೇನಪ್ಪ ಐಡಿಯಾ ಅಂದ್ರೆ, ನಿಮ್ಗೆ ಯಾವುದೇ ಮೆಷರ್ಮೆಂಟ್ ಆಗ್ಲಿ, ಎಷ್ಟೇ ಲೆಂತ್ ಸ್ಲೀವ್ ಆಗ್ಲಿ, ನೀವು ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋ ಐಡಿಯಾ ಕೊಡ್ತಾ ಇರೋದಷ್ಟೇ. ಸೊ ಒಂದ್ರಲ್ಲಿ ತೋರಿಸಿದೀನಿ ಎಕ್ಸಾಕ್ಟ್ ಆಗಿ ಹೊಸದಾಗಿರೋ ಸ್ಲೀವ್ ಮಾರ್ಕ್ ಹೇಗೆ ಮಾಡ್ಕೊಳ್ಬೇಕು ಅಂತ. ಸೊ ಇನ್ ಮುಂದೆ ಎಲ್ಲ ನಾನು ಸ್ಲೀವ್ ಶೇಪ್ ಹಾಗೆ ಹಾಕ್ತೀನಿ.
So back sleeve shape, so ಇದು ಬಂದು ಫ್ರಂಟ್ ಸ್ಲೀವ್ ಶೇಪ್. ಸೊ ಒಂದು ನೆನಪಲ್ಲಿ ಇಟ್ಕೊಳ್ಳಿ ನೀವು, ಇದಂತೂ ಬಹಳ ಇಂಪಾರ್ಟೆಂಟ್. ಏನ್ ನಮ್ ಆರ್ಮೋಲ್ ರೌಂಡ್ಗೆ ಅಂತ ನಾವು ಮಾರ್ಕ್ ಹಾಕಿರ್ತೀವಿ, ಇಲ್ಲಿಂದ ಇಲ್ಲಿ ನಾವೇನೇ ಶೇಪ್ ಹಾಕಿದ್ರು ಆ ಒಳಗಡೆನೆ ಬರ್ಬೇಕು, ಅದರಿಂದ ಆಚೆ ಹೋಗ್ಬಾರ್ದು. ಇದು ಎಕ್ಸ್ಟ್ರಾ ಮಾರ್ಜಿನ್ ಬಿಟ್ಟಿರೋದು. ಸೊ ನೋಡಿ, ಬಾಡಿ ಪಾರ್ಟ್ ಅಲ್ಲಿ ನಾವಿಲ್ಲಿ ಯಾವುದೇ ಶೇಪ್ ಹಾಕಿಲ್ಲ, ಮಾರ್ಕ್ ಹಾಕಿಲ್ಲ. ಇದೇನ್ ಚೆಸ್ಟ್ ಮೆಷರ್ಮೆಂಟ್ ಇದೆ ಇಲ್ಲಿಗೆ ಎಂಡ್ ಆಗಿದೆ, ಇಲ್ಲಿಂದ ಇದು ಎಕ್ಸ್ಟ್ರಾ ಇರೋದು, ಓಕೆನಾ? ಸೊ ಹಂಗಾಗಿ ಇಲ್ಲಿ ಯಾವುದೇ ಶೇಪ್ ಬರ್ಕೂಡ್ದು, ಏನೇ ಶೇಪ್ ಹಾಕಿದ್ರು ಇದ್ರೊಳಗಡೆ ಹಾಕ್ಬೇಕು. ಬಿಗಿನರ್ಸ್ ಇದನ್ನ ಮೈಂಡ್ ಅಲ್ಲಿ ಇಟ್ಕೊಳ್ಳಿ. ಸೊ ಈಗ ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್. ಸೊ ಇಲ್ಲಿ ತೋಳಿನ ಸುತ್ತಳತೆ ಬಂದು 5 ಇಂಚು, ಸೊ 2 ಇಂಚು ಮಾರ್ಜಿನ್. ಈ ಲೈನ್ ನ ಸೇರಿಸ್ಕೊಳ್ಳಿ. ಸೊ ಈಗ ಮೆಷರ್ ಮಾಡಿದಾಗ ನಮ್ಗೆ ಎಕ್ಸಾಕ್ಟ್ ಆರ್ಮೋಲ್ ರೌಂಡ್ ಬಂದ್ಬಿಡುತ್ತೆ. ನೋಡಿ, 8 ಇಂಚು ಬರಬೇಕು. ನೋಡಿ, ಎಕ್ಸಾಕ್ಟ್ ಆಗಿ 8 ಇಂಚು ಬರ್ತಾ ಇದೆ. ಸೊ ನೆಕ್ಸ್ಟ್ ಲಾಂಗ್ ಸ್ಲೀವ್ ಆಯ್ತು, 3/4 ಸ್ಲೀವ್ ಆಯ್ತು. ಸೊ ನೆಕ್ಸ್ಟ್ ನಾವು ಮಾಡೋದು ಎಲ್ಬೋ ಸ್ಲೀವ್. ಎಲ್ಬೋ ಸ್ಲೀವ್ಗೆ ಏನಾದ್ರು ಚೇಂಜಸ್ ಇದೆಯಾ? ಒಂದು ಕಟಿಂಗ್ ಮಾಡಿ ತೋರಿಸ್ಬಿಡ್ತೀನಿ. ಎಲ್ಬೋ ಸ್ಲೀವ್ ರೆಡಿ 10.5 ಇಂಚು. ಕೆಲವರು 11 ಇಟ್ಕೊಳ್ತಾರೆ, ಕೆಲವರು 10 ಇಟ್ಕೊಳ್ತಾರೆ ಲೆಂತು. ಸೊ ಇಲ್ಲಿ 10.5, ಸೊ 1 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ, 11.5 ಇಂಚು. ಸೊ ಕ್ಯಾಪ್ ಹೈಟ್ ಸೇಮ್ 36 ಇಂಚು ಎದೆ ಸುತ್ತಳತೆಗೆ ಕ್ಯಾಪ್ ಹೈಟ್ ಸೇಮ್ 3.6. ಒಂದು ಲೈನ್ ಹಾಕೊಂಡ್ಬಿಡಿ. ಕ್ಯಾಪ್ ಹೈಟ್ ಇಲ್ಲಿಂದ 8 ಇಂಚ್ ಏನ್ ಬರುತ್ತೆ, ಸೊ ಅದನ್ನ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಸ್ಲೀವ್ ಶೇಪ್ ಕೊಡಿ. ಸೊ ನೋಡಿ, ಎಕ್ಸಾಕ್ಟ್ ಆರ್ಮೋಲ್ ರೌಂಡ್ ಇಲ್ಲಿದೆ. ಸೊ ಇದು ಫ್ರಂಟ್ ಆರ್ಮೋಲ್ ಶೇಪ್. ಸೊ ಇದು ಫ್ರಂಟ್ ಸ್ಲೀವ್ ಶೇಪ್. ಸೊ ತೋಳಿನ ಸುತ್ತಳತೆ 10 ಇಂಚು, ಅದ್ರಲ್ಲಿ ಅರ್ಧ ಅಂದ್ರೆ ಸಾರಿ 11 ಇಂಚು, ಅದ್ರಲ್ಲಿ ಅರ್ಧ ಅಂದ್ರೆ 5.5. ಇಲ್ಲಿಂದ ಇಲ್ಲಿ 2 ಇಂಚು ಮಾರ್ಜಿನ್ಗೆ, ಇಲ್ಲಿಂದ ಇಲ್ಲಿ 2 ಇಂಚು ಮಾರ್ಜಿನ್ಗೆ ಈ ಲೈನ್ನ ಸೇರಿಸ್ಕೊಳ್ಳೋಣ.
ಚೆಕ್ ಮಾಡಿದಾಗ ಎಕ್ಸಾಕ್ಟ್ ಬರುತ್ತೆ ನಿಮ್ಗೆ, ಇದ್ರಲ್ಲಿ ಯಾವ್ದು ಚೇಂಜಸ್ ಬರಲ್ಲ. ನೋಡಿ, 8 ಇಂಚು ಎಕ್ಸಾಕ್ಟ್ ಆಗಿ ಬರುತ್ತೆ. ಸೊ ನೆಕ್ಸ್ಟ್ ಸಾಮಾನ್ಯ ಕೆಲವರು ಹಾಫ್ ಸ್ಲೀವ್ ಅಂತ ಹೇಳ್ಬಿಟ್ಟು 6 ಇಂಚು, 5 ಇಂಚು, 7 ಇಂಚ್ ಇಡ್ತಾರೆ. ಸೊ 4, 5, 6, 7 ಎಲ್ಲದಕ್ಕೂ ಇವಾಗ ಏನ್ ಸೇಮ್ ಹೇಳ್ತೀನಿ ಸೊ ಅಷ್ಟೇ. ಸೊ 3 ಇಂಚ್ ಸ್ಲೀವ್ ಮಾತ್ರ ಸೆಪ್ರೇಟ್ ಆಗುತ್ತೆ, ಅದಕ್ಕೆ ನಾನು ಹೇಳ್ಕೊಡ್ತೀನಿ. ಸೊ ನೋಡಿ, ರೆಡಿ 6 ಇಂಚ್ಗೆ 1 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ. So cap height same 3.6. So ಈ ರೀತಿ ಲೈನ್ ಹಾಕೊಳ್ಳಿ. Cap height same armhole round ಏನಿದೆ 8 ಇಂಚು, ಈ ಕಾರ್ನರ್ ಇಂದ 8 ಇಂಚ್ಗೆ ಮಾರ್ಕ್ ಹಾಕೊಳ್ಳಿ. ಈ ಲೈನ್ ಮೇಲೆ ಬರ್ಬೇಕು ಟೇಪ್. ಸೊ 2 ಇಂಚು ಮಾರ್ಜಿನ್, ಸ್ಲೀವ್ ಶೇಪ್ ಹಾಕೊಳ್ಳಿ. ಸೊ ತೋಳಿನ ಸುತ್ತಳತೆ 13, ಅದ್ರಲ್ಲಿ ಅರ್ಧ ಅಂದ್ರೆ 6.5, ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್. ಸೊ ಈ ಲೈನ್ ನ ಸೇರ್ಸ್ಕೊಳ್ಳೋಣ. ಸೊ ಇವಾಗ್ಲೂ ನೀವು ಆರ್ಮೋಲ್ ರೌಂಡ್ ನ ಚೆಕ್ ಮಾಡಿ, ನಿಮ್ಗೆ ಎಕ್ಸಾಕ್ಟ್ ಆಗಿ ಬರುತ್ತೆ, ಯಾವುದೇ ಚೇಂಜಸ್ ಬರಲ್ಲ. ಏನಕ್ಕಂದ್ರೆ ನಾವು ಆರ್ಮೋಲ್ ರೌಂಡ್ ಬ್ಯಾಕ್ ಪಾರ್ಟ್ ಅಲ್ಲಿ ಏನ್ ಇಟ್ಟಿರ್ತೀವಿ, ಸೊ ಅದೇ ಆರ್ಮೋಲ್ ರೌಂಡ್ ನ ನಾವ್ ಇಲ್ಲಿ ಫಾಲೋ ಮಾಡ್ತೀವಿ. ಮತ್ತೆ ಕ್ಯಾಪ್ ಹೈಟ್ನು ಅಷ್ಟೇ ಕರೆಕ್ಟ್ ಆಗಿ ಫಾಲೋ ಮಾಡ್ತೀವಿ. ಸೊ 8 ಇಂಚು ಕರೆಕ್ಟ್ ಆಗಿ ಬರುತ್ತೆ, ಯಾವುದೇ ಚೇಂಜಸ್ ಇರಲ್ಲ. ಸೊ ನೆಕ್ಸ್ಟ್ ಅಂತ ಬಂದು 3 ಇಂಚ್ ಸ್ಲೀವ್, 3 ಇಂಚು ಉದ್ದದ ಸ್ಲೀವ್. ನೋಡಿ, ರೆಡಿ 3 ಇಂಚು ಉದ್ದದ ಸ್ಲೀವ್ಗೆ. ಸೊ 1 ಇಂಚು ಸೇರಿಸಿ ಇಲ್ಲಿ 4 ಇಂಚ್ಗೆ ನಾನು ತಗೊಂಡಿದ್ದೀನಿ. 4 ಇಂಚ್ಗೆ ನೋಡಿ ಇಲ್ಲಿದೆ ನೋಡಿ 4 ಇಂಚು. ಸೊ ಇದಕ್ಕೆ ಕ್ಯಾಪ್ ಹೈಟ್ ಹೇಗೆ ತಗೊಳ್ಬೇಕು ಅಲ್ವಾ? ಸೊ ಇದಕ್ಕೆ ನೀವ್ ಏನ್ ಮಾಡ್ಬೇಕು, ನೀವು ಎಷ್ಟು ಮ್ಯಾಕ್ಸಿಮಮ್ ಇದು ಚೆಸ್ಟ್ ಮೆಷರ್ಮೆಂಟ್ ಏನಿದೆ, ಬಟ್ಟೆ ನಿಮ್ಗೆ ಎಷ್ಟು ಅಗಲ ಮಿಗುತ್ತೆ ಅಷ್ಟು ತಗೊಳ್ಳಿ. ಶಾರ್ಟೇಜ್ ಬರುತ್ತೆ ಅನ್ಸಿದ್ರೆ ಎಕ್ಸ್ಟ್ರಾ ಪ್ಯಾಚ್ ಹಾಕೊಳ್ಳಿ. ಸೊ ಕೆಳಗಡೆಯಿಂದ 1.5 ಇಂಚು ಮೇಲಕ್ಕೆ ಮಾರ್ಕ್ ಹಾಕೊಳ್ಳಿ. ಕೆಳಗಡೆಯಿಂದ, ಮೇಲೆಯಿಂದ ಅಲ್ಲ, ಕೆಳಗಡೆಯಿಂದ 1.5 ಇಂಚು ಮೇಲಕ್ಕೆ ಮಾರ್ಕ್ ಹಾಕೊಳ್ಳಿ. ಸೊ ಇವಾಗ ನಾವು 36 ಇಂಚು ಇದೆ ಸುತ್ತಳತೆ ಇರುವಾಗ 3 ಇಂಚು ಉದ್ದ ಸ್ಲೀವ್ಗೆ ನಾವು 3.6 ಕ್ಯಾಪ್ ಹೈಟ್ ನ ಇಡಕ್ ಆಗಲ್ಲ. ಹೆಂಗ್ ಇಡಕ್ಕಾಗತ್ತೆ? ಸೊ ಸ್ಲೀವ್ ಬಂದು ಶಾರ್ಟ್ ಸ್ಲೀವ್ 3 ಇಂಚ್ ಅಂದ್ರೆ ತುಂಬಾ ಶಾರ್ಟ್ ಆಗುತ್ತೆ. ಸೊ ಹಂಗಾಗಿ ನೀವೇನ್ ಮಾಡ್ಬೇಕು, ಕೆಳಗಡೆಯಿಂದ 1.5 ಇಂಚ್ಗೆ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಈ ಕಾರ್ನರ್ ಇಂದ ಏನ್ ನಮ್ ಆರ್ಮೋಲ್ ರೌಂಡ್ ಇದೆ 8 ಇಂಚು, ಸೊ 8 ಇಂಚ್ಗೆ ನೀವು ಇಲ್ಲಿ ಮಾರ್ಕ್ ಹಾಕೊಳ್ಳಿ. ನೋಡಿ, 8 ಇಂಚ್ಗೆ ಇಲ್ಲಿಗೆ ಬರುತ್ತೆ. ಸೊ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಇಲ್ಲಿಂದ ನೀವು ಸ್ಲೀವ್ ಶೇಪ್ ಹೇಗೆ ಕೊಡ್ತೀರಾ ಮಾಮೂಲಿ ನಾರ್ಮಲ್ ಆಗಿ, ಸೊ ಅದೇ ತರ ಸ್ಲೀವ್ ಶೇಪ್ ಕೊಡಿ. ಹೊಸದಾಗಿ ಕಲಿಯಂತವ್ರಿಗೆ ನಾನು ಇದ್ರಲ್ಲಿ ಹೇಳ್ಕೊಟ್ನಲ್ಲ, ಫಸ್ಟ್ ಲೈನ್ ಹಾಕೊಂಡು ಶೇಪ್ ಹಾಕೊಳ್ಳೋದು, ಆ ರೀತಿ ಹಾಕೊಳ್ಳಿ ಹೊಸದಾಗಿ ಬಿಗಿನರ್ಸ್ ಅವ್ರಿಗೆ. ಸೊ ಇದು ಬ್ಯಾಕ್, ಸೊ ಅದಾದ್ಮೇಲೆ ಇದು ಫ್ರಂಟ್ ಸ್ಲೀವ್ ಶೇಪ್. ಸೊ ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್. ತೋಳಿನ ಸುತ್ತಳತೆ ಬಂದು 15 ಇಂಚು, ಅದ್ರಲ್ಲಿ ಅರ್ಧ ಅಂದ್ರೆ 7.5. ಸೊ ಇಲ್ಲಿಗೆ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್, ಓಕೆನಾ? ಸೊ ಈ ರೀತಿ ಮಾರ್ಕ್ ಹಾಕೊಂಡು ನೋಡಿ ಈ ಲೈನ್ಗಳನ್ನ ಸೇರಿಸ್ಕೊಳ್ಳಿ. ಸೊ ಇಲ್ಲಿ ನೋಡಿ ಕೆಳಗಡೆಯಿಂದ 1.5 ಇಂಚು ಇಡ್ಲೇಬೇಕು. ಏನಕ್ಕಂದ್ರೆ ಕೈ ಎತ್ತಿದಾಗ 3 ಇಂಚು ಶಾರ್ಟ್ ಸ್ಲೀವ್ ಬರುತ್ತೆ. ನಾವು ವೇರ್ ಮಾಡಿರುವಾಗ ಕೈ ಎತ್ತಿದಾಗ ಕಂಕ್ಲ ಹತ್ರ ಎಲ್ಲ ಕಾಣುತ್ತೆ. ಸೊ ಆ ರೀತಿ ಕಾಣಬಾರ್ದು, ನೀಟಾಗಿ ಕವರ್ ಆಗ್ಬೇಕು ಅಂದ್ರೆ 1.5 ಇಂಚು ಎಕ್ಸಾಕ್ಟ್ ನೀವು ಇಲ್ಲಿಂದ ಮೇಲೆ ಹೈಟ್ ಇಟ್ಕೊಳ್ಳೇಬೇಕು ಕೆಳಗಡೆಯಿಂದ. ಸೊ ಆವಾಗ ನಿಮ್ಗೆ 3 ಇಂಚ್ ಸ್ಲೀವ್ ನ ನೀವು ಕಟಿಂಗ್ ಮಾಡ್ಲಿಕ್ಕೆ ತುಂಬಾ ಈಸಿ ಆಗುತ್ತೆ. ಮತ್ತೆ ಇದು ಆರ್ಮೋಲ್ ರೌಂಡ್ ಏರುಪೇರು ಬರಲ್ವಾ? ಖಂಡಿತ ಬರಲ್ಲ. ನೋಡಿ 8 ಇಂಚು ಎಕ್ಸಾಕ್ಟ್ ಆಗಿ ಬರ್ತಾ ಇದೆ. ಸೊ ಇದು ನಿಮ್ಗೆ ಅರ್ಥ ಆಯ್ತು ಅನ್ಕೊಳ್ತೀನಿ. ಅಂದ್ರೆ 22 ಇಂಚು ಉದ್ದದ ಸ್ಲೀವ್ ಇಂದ 3 ಇಂಚು ಉದ್ದದ ಸ್ಲೀವ್ ವರ್ಗು ನಾನು ನಿಮ್ಗೆ 22 ಇಂಚು ಉದ್ದದಿಂದ 3 ಇಂಚು ಸ್ಲೀವ್ ವರ್ಗು ನಿಮ್ಗೆ ಹೇಗೆ ಸ್ಲೀವ್ ಕಟಿಂಗ್ ಮಾಡ್ಕೊಳ್ಬೇಕು ಅನ್ನೋ ಐಡಿಯಾ ಕೊಟ್ಟಿದ್ದೀನಿ. 2 ಇಂಚು ಸ್ಲೀವ್ದು ನಾನು ಒಂದು ವಿಡಿಯೋ, 2 ಇಂಚುದು ಸ್ಲೀವ್ದು ಮಾತ್ರ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ. ಏನಕ್ಕಂದ್ರೆ ಅದರಲ್ಲಿ ನಿಮ್ಗೆ ಸ್ವಲ್ಪ ಕ್ಲಾರಿಟಿಯಾಗಿ ಹೇಳ್ಕೊಡೋದಿದೆ. I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್, ಇಲ್ಲ ಅಂದ್ರೆ ಡಿಸ್ಲೈಕ್ ಏನೋ ಕೊಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ, ಓಕೆನಾ? ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಸೊ ಇನ್ನೊಂದು ವಿಷಯ, basic online class 4th batch June month ಅಲ್ಲಿ, ಅಂದ್ರೆ ಈ ಮಂತ್ 15ನೇ ತಾರೀಕು ಮೇಲೆ ಶುರುವಾಗ್ತಾ ಇದೆ. ಸೊ ಡೇಟ್ ಇನ್ನ ಫಿಕ್ಸ್ ಮಾಡಿಲ್ಲ. ಶುರು ಮಾಡಿದ್ರು 15ನೇ ತಾರೀಕು ಮೇಲೆ ಶುರು ಮಾಡ್ತೀವಿ. ಸೊ ಯಾರ್ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ಮೆಸೇಜ್ ಮಾಡಿ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಕಂಪ್ಲೀಟ್ ಬೇಸಿಕ್ ಆನ್ಲೈನ್ ಕೋರ್ಸ್ನ ಬೆಲೆ ಬಂದು 2000 ರೂಪಾಯಿ. ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಚಾನಲ್ ಚೆಕ್ ಮಾಡಿದ್ರೆ ಸಿಗುತ್ತೆ. ಇಲ್ಲ ಸಿಕ್ಕಿಲ್ಲ ಅಂತ ಅಂದ್ರೆ ನೀವು ಸ್ಕ್ರೀನ್ ಮೇಲೆ ಏನು ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ ಲಿಂಕ್ ಕೇಳಿದ್ರೆ ಅಲ್ಲಿ ಕೂಡ ಕಳಿಸ್ತೀವಿ. ಸೊ ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗ್ಬೋದು. ಓಕೆ, ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.